ರೈತ ಮಿತ್ರರೇ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಮ್ಮ ಜೊತೆ ಇವತ್ತು ಯಶವಂತ್ ಅವರಿದ್ದಾರೆ. ಯಶವಂತ್ ಅವರೇ ನಮಸ್ಕಾರ. ಯಶವಂತ್ ಅವರೇ ನಾವು ತುಮಕೂರಿನಿಂದ ಯಶವಂತ್ ಅವರು ಈಗ ನಮ್ಮ ಜೊತೆ ಮಾತಾಡ್ತಾ ಇದ್ದಾರೆ.
ನಮಸ್ತೆ.
ಯಶವಂತ್ ಅವರೇ, ಇವತ್ತು ಏನು ಒಂದು ಹೊಸ ಕೃಷಿ ಉಪಕರಣವನ್ನು ನೀವು ತೋರಿಸ್ತಾ ಇದ್ದೀರಾ, ಏನಿದು ಕೃಷಿ ಉಪಕರಣ?
ನಾವೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿರ್ತಕ್ಕಂಥ ಟ್ರಾಕ್ಟರ್ ಆಪರೇಟೆಡ್ ಹೈಡ್ರಾಲಿಕ್ ಲೋಡರ್ ಅಂತ.
ಹಾಂ ಹಾಂ
ಇದನ್ನು ನಾವು ರೈತರುಗಳಿಗೋಸ್ಕರ ನಾವು ಮಾಡಿದ್ದೀವಿ. ಅಂದರೆ ಈಗ ರೈತರುಗಳಿಗೆ ಭಾಳ ಕಾರ್ಮಿಕರ ಒಂದು ಕೊರತೆ ಉಂಟಾಗಿದೆ, ಯಾರೂ ಆಳುಗಳು ಸಿಗ್ತಾ ಇಲ್ಲ. ಅದರಿಂದ ಆ ಗೊಬ್ಬರ ತುಂಬಕ್ಕಾಗಲಿ ಮಣ್ಣು ತುಂಬಕ್ಕಾಗಲಿ ರೈತರುಗಳಿಗೆ ಒಂದು ಲೇಬರ್ಗಳು ಜಾಸ್ತಿ ಪ್ರಾಬ್ಲಮ್ ಇರೋದ್ರಿಂದ ನಾವು ಈ ರೈತರುಗಳಿಗೋಸ್ಕರ ಈ ಲೇಬರ್ ಕೊರತೆ ನೀಗಿಸ್ಬೇಕು ಅಂತ ನಾವು ಈ ಮಿಷಿನ್ನ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ್ದೀವಿ.
ಹಾಂ ಹಾಂ ರೈತರು ಈಗ ಇದ್ರೊಳಗಡೆ ಗೊಬ್ಬರ ಮಣ್ಣು, ಇವಾಗ ಆಲೇ ಮಣ್ಣನ್ನು ಲೋಡ್ ಮಾಡ್ಕೊಳ್ತಾ ಇದೆ ನೋಡಿ.
ಅಂದರೆ
ಈ ಥರ ಗೊಬ್ಬರ ಲೋಡ್ ಮಾಡ್ಕೊಳ್ಳೋದಕ್ಕೆ, ಮಣ್ಣು ಲೋಡ್ ಮಾಡ್ಕೊಳ್ಳೋದಕ್ಕೆ, ಆಮೇಲೆ ಅಡಿಕೆ ಸಿಪ್ಪೆ, ಈ ಥರದ್ದು ಕಾಯಿ ಸಿಪ್ಪೆಗಳಾಗಿರ್ಬೋದು, ಇಂಥವೇನಾದರೂ ಲೋಡ್ ಮಾಡಬೇಕು ಈಸಿಯಾಗಿ ಒಬ್ಬರೇ ಅಂದರೆ ಇದನ್ನು ನೀವು ಬಳಸ್ಬೋದು ಅಂತ ಹೇಳ್ತಾ ಇದ್ದೀರಾ.
ಹೌದೌದು ಹೌದು, ಬಳಸ್ಬೋದು. ಅಂದರೆ ಇದನ್ನು ನಾವು ಅಗ್ರಿಕಲ್ಚರ್ ಪರ್ಪಸ್ ಕೂಡ ಯೂಸ್ ಮಾಡ್ಬೋದು, ಕಮರ್ಷಿಯಲ್ ಪರ್ಪಸ್ ಕೂಡ ಯೂಸ್ ಮಾಡ್ಬೋದು.
ಹಾಂ ಹಾಂ ಬಹು ಉಪಯೋಗಿ.
ಬಹು ಉಪಯೋಗಿ, ಒಂಥರ ಎಲ್ಲ ಆಲ್ ಇನ್ ಒನ್ ಅಂತ ಹೇಳಕ್ ಇದನ್ನ ನಾವು ಇಷ್ಟಪಡ್ತೀವಿ.
ಓಕೆ. ಹಾಂ ಹಾಂ ಓಕೆ.
ಏನಂದ್ರೆ ಇದು ಅಗ್ರಿಕಲ್ಚರ್ ಪರ್ಪಸ್ ಅಂತಂದ್ರೆ ರೈತರುಗಳಿಗೆ ಗೊಬ್ಬರ ತುಂಬಕ್ಕಾಗಿರ್ಬೋದು, ಮಣ್ಣು ತುಂಬಕ್ಕಾಗಿರ್ಬೋದು, ಮತ್ತೆ ಅಥವಾ ತೋಟದಲ್ಲಿ ಮಣ್ಣನ್ನ ಸುರಿಸಿರ್ತಾರೆ ಟ್ರ್ಯಾಕ್ಟರ್ಗಳಲ್ಲಿ, ಅಲ್ಡೋದಿಕ್ಕೆ ಅವ್ರಿಗೆ ಯಾರೂ ಸಿಗೋದಿಲ್ಲ.
ಹಾಂ ಹಾಂ ಓಕೆ.
ಆವಾಗ ಇದನ್ನ ಮಣ್ಣು ಕೂಡ ಅವರು ಸಮನಾಗಿ ಅಲ್ಡ್ಕೊಬೋದು.
ಹಾಂ ಓಕೆ ಓಕೆ.
ಮತ್ತೆ ನೀವು ಗೊಬ್ಬರ ಕೂಡ ನೀವು JCBನೇ ಹೋಗಿ ತರ್ಬೇಕಂತ ಅವಶ್ಯಕತೆ ಇರಲ್ಲ, ಆ ಗೊಬ್ಬರ ಕೂಡ ತುಂಬ್ಕೊಬೋದು.
ಹ್ಞೂ ಹ್ಞೂ ಹಾಂ
ಆಮೇಲೆ ಮರಳು ಕೂಡ ತುಂಬ್ಕೊಬೋದು. ಮತ್ತೆ ನೀವು ಕೆರೆಗಳಲ್ಲಿ ಮತ್ತೆ ಇಲ್ಲೆಲ್ಲ ಗೋಡು ಇರುತ್ತೆ, ಆ ಗೋಡ ನೀವೆಲ್ಲ ನೀವು ದುಡ್ಡು ಕೊಟ್ಟು ಓಡಿಸೋ ಬದಲು ನಿಮ್ಮ ಟ್ರ್ಯಾಕ್ಟ್ರಿನಲ್ಲಿ 510 ಕಲ್ಟಿವೇಟ್ರಲ್ಲಿ ಒಂದು ಸ್ವಲ್ಪ ಒಂದು 10 ಕುಂಟೆಯಷ್ಟು ನೀವು ಉಳುಮೆ ಮಾಡಿಬಿಟ್ಟು ಬರೀ ಮೇಗ್ಲು ಲೇಯರ್ನೇ ನೀವು ಇದರಲ್ಲಿ ತುಂಬ್ಕೊಂಡ್ರೆ ಅದು ಒಳ್ಳೆ ಗೋಡು, ಒಳ್ಳೆ ಗೊಬ್ಬರದ ಅಂಶ ನಿಮಗೆ ಸಿಗುತ್ತೆ.
ಹಾಂ ಹಾಂ ಹ್ಞೂ ಹಾಂ ಹಾಂ ಹಾಂ
ಮತ್ತು ಇದರಿಂದ ಭಾಳ ಲೇಬರ್ಗಳ ಸಮಸ್ಯೆ ನೀಗುತ್ತೆ.
ನೀಗುತ್ತೆ. ಅದು ರೈತರಿಗೆ ಅನುಕೂಲ ಆದರೆ ಇನ್ನು ಬಹುಪಯೋಗಿ. ಎರಡನೇದಾಗಿ ಈಗ ಕಟ್ಟಡ ಕಟ್ಟುವಂಥವ್ರು, ಕಟ್ಟಡ ಕಟ್ಟೋರ್ದು ಈಗ ಮರಳಿರುತ್ತೆ, ಜಲ್ಲಿ ಇರುತ್ತೆ, ಆಮೇಲೆ ಚಿಕ್ಕ ಪುಟ್ಟ ರೋಡ್ ಮಾಡ್ಕೊಳ್ತಾ ಇರೋರು ಅಂಥವ್ರಿಗೂ ಹೇಗೆ ಇದು ಉಪಯೋಗಕರ ಆಗಿರುತ್ತಾ?
ಹೌದು ಹೌದು. ಅಂದರೆ ಈಗ ನೀವು ಅಗ್ರಿಕಲ್ಚರ್ ಪರ್ಪಸ್ ಒಂದು ಕಡೆ ಯೂಸ್ ಆದರೆ ಕಮರ್ಷಿಯಲ್ ಪರ್ಪಸ್ ಕೂಡ ಇದು ಭಾಳ ಯೂಸ್ ಆಗ್ತಿದೆ.
ಹ್ಞೂ ಹಾಂ
ಅಂತಂದರೆ ನೀವು ನೋಡ್ರಿ, ಇದು ಎಮ್ಸೆಂಡು, ಈ ಎಮ್ಸೆಂಡ್ ತುಂಬೋದಕ್ಕೆ ನೀವು ಕಡಿಮೆ ಅಂದರೂ ಒಂದು ದೊಡ್ಡ ತುಂಬೋದಕ್ಕೆ ಒಂದು 500ರಿಂದ 600 ರೂಪಾಯಿ ತಗೊಳ್ತಾರೆ ಲೇಬರು.
ಹಾಂ ಹ್ಞೂ ಓಕೆ. ಹಾಂ
ನೀವು ಬರೀ ಒಂದು ಅರ್ಧ ಗಂಟೆಯಲ್ಲಿ ಬರೀ 100 ರೂಪಾಯಿ ಡೀಸೆಲ್ ಖರ್ಚಾಗಲ್ಲ.
ಓಕೆ.
ಇದರಲ್ಲಿ ನೀವು ತುಂಬ್ಕೊಬೋದು, ಎಮ್ಸೆಂಡನ್ನು ತುಂಬ್ಕೊಬೋದು, ಜಲ್ಲಿನಾರ ತುಂಬ್ಕೊಬೋದು. ಮತ್ತು ನೀವು ದುಡ್ಡು ಕೊಡ್ತೀವಿ ಅಂದ್ರೆ ನಿಮ್ಮ ಟೈಮ್ಗಳಿಗೆ ಲೇಬರ್ಗಳು ಸಿಗ್ತಾ ಇಲ್ಲ.
ಹ್ಞೂ ಹ್ಞೂ ಓಕೆ.
ಆದ್ದರಿಂದ ನೀವು ಈ ಮಿಷಿನ್ನ ನೀವು ಅಳವಡಿಸ್ಕೊಂಡು ತುಂಬ್ಕೊಬೋದು. ಮತ್ತು ಈ ರೋಡ್ ಸೈಡ್ ಕಾಂಟ್ರಾಕ್ಟ್ಗಳೆಲ್ಲ ಇರ್ತಾರಲ್ಲ, ಈ ರೋಡ್ ಸೈಡೆಲ್ಲ ಸಣ್ಣ ಪುಟ್ಟ ಹಳ್ಳಿಗಳೆಲ್ಲ ಮಾಡೋರು, ಈ ರೋಡ್ ಸೈಡೆಲ್ಲ ಕ್ಲೀನ್ ಮಾಡೋದಕ್ಕೋಸ್ಕರ ನೀವು JCB ತಗೊಂಡೋಗಿ ಎಲ್ಲ ಕ್ಲೀನ್ ಮಾಡ್ಬೇಕಾಗ್ತೈತೆ.
ಚಿಕ್ಕ ಪುಟ್ಟ ಹಳ್ಳಿಗಳಲ್ಲಿ ಮಾಡೋ ಅಂಥವ್ರು. ಓಕೆ. ಹ್ಞೂ
ಇದರಲ್ಲಿ ಬೇಕಾದ್ರೆ ನೀವು ರಿವರ್ಸ್ ಹೊಡೆದ್ರೆ JCBಲಿ ಯಾವ ಥರ ಡೋಸಿಂಗ್ ಆಗುತ್ತೋ ಅದೇ ಥರನೇ ಇದರಲ್ಲಿ ಡೋಸಿಂಗ್ ಕೂಡ ಆಗ್ತದೆ.
ಓಕೆ.
ಮತ್ತು ನೀವು ಜಲ್ಲಿ ಆಗಿರ್ಬೋದು, ಎಮ್ಸೆಂಡು, ಕಮರ್ಷಿಯಲ್ ಪರ್ಪಸ್, ಸಿಮೆಂಟ್ ತುಂಬಕ್ಕಾಗಿರ್ಬೋದು, ಎಲ್ಲ ಥರಕ್ಕೂ ನೀವು ಅನುಕೂಲ ಮಾಡ್ಕೊಬೋದು.
ಹ್ಞೂ
ಮತ್ತು ಅಗ್ರಿಕಲ್ಚರ್ ಪರ್ಪಸ್ಸು ಜಾಸ್ತಿ ಒಂದಾಗುತ್ತೆ.
ಓಕೆ. ಅಗ್ರಿಕಲ್ಚರು ಪ್ಲಸ್ಸು ಕಟ್ಟಡ ಕಾರ್ಮಿಕರು, ಮತ್ತು ರಸ್ತೆಯಲ್ಲಿ ರಸ್ತೆ ಮಾಡೋವಂಥವ್ರು, ಕಾಂಟ್ರಾಕ್ಟ್ದಾರರು, ಎಲ್ಲದಕ್ಕೂ ಒಂದು ಮೂರು ಥರ ರೈತರು, ಕಟ್ಟಡ ಕಟ್ಟೋರು ಮತ್ತು ರಸ್ತೆ ಮಾಡೋರು, ಇಂಥವ್ರಿಗೂ ಕೂಡ ಎಲ್ಲರಿಗೂ ನೋಡಿ ಬಹು ಉಪಯೋಗಿ ಆದಂಥ ನೀವು ಇದನ್ನು ನೋಡ್ತಾ ಇರ್ಬೋದು.
ಪ್ಲಸ್ ಕಾರ್ಮಿಕರು, ಹೌದು, ಕಾಂಟ್ರಾಕ್ಟ್ದಾರರು, ಹಾಂ, ಮೂರು ಥರ. ಕಟ್ಟೋರು. ಹೌದು,
ಇದಕ್ಕೆ ಲೋಡರ್ ಅಂತ ಕರೀತಾರೆ, hydraulic loader.
Loader
hydraulic loader ಜೊತೆಗೆ ನಿಮ್ಮ ಹತ್ರ ಇದು ಇನ್ನೊಂದು ಮ್ಯಾನ್ಯುಯಲ್ ಆದಂಥ ಲೋಡರ್ ಇದೆ.
ಮ್ಯಾನ್ಯಲ್ ಕೂಡ ಸಿಗುತ್ತೆ. ಅದು ಇದಕ್ಕಿಂತ ಕಡಿಮೆ ರೇಟಲ್ಲೂ ಸಿಗುತ್ತೆ.
ಹಾಂ
ಅಂದ್ರೆ ಇದೆಲ್ಲ ಹೈಡ್ರಾಲಿಕ್ ಎಲ್ಲ ಇರೋದಿಲ್ಲ ನಿಮಗೆ.
ಹ್ಞೂ ಓಕೆ ಓಕೆ ಓಕೆ.
ಇದೇನಿದೆ ಇದೇ ತರಕ್ಕೆ ನಾವು ಇರುತ್ತೆ.
ಹಾಂ ಹಾಂ ಹೇಗೆ ಇದನ್ನೆಲ್ಲ ಸೆಟ್ ಮಾಡ್ಕೊಳ್ಳೋದು ಸ್ವಲ್ಪ ಹೇಳಿ ಹಾಗೆ.
ಇದು ಮ್ಯಾನ್ಯಲ್ ಆಪ್ರೇಟೆಡ್ ಇರುತ್ತೆ.
ಹಾಂ
ಅಂದ್ರೆ ನಾವು ಇದಕ್ಕೆ ಅಪ್ ಟು ನೀವು 35 HP above tractor ಇದ್ರೆ ಸಾಕಾಗುತ್ತೆ.
ಓಕೆ
ನೀವು 50 HP tractor ತಗೊಳ್ಳೋ ಅವಶ್ಯಕತೆ ಏನಿರಲ್ಲ. ಈ ಮಾಮೂಲಿ ಸಣ್ಣ ರೈತರು ಅಂದರೆ ಅಪ್ ಟು 35 HP ಮೇಲೆ ಎಲ್ಲ ಟ್ರ್ಯಾಕ್ಟರ್ಗಳು ಇದ್ದೇ ಇರುತ್ತೆ.
ಓಕೆ ಓಕೆ
ನೀವು ಮಾಮೂಲಿ ನೀವು ಏನು ಟ್ರೈಲರ್ಗೆ ಈ ಥರ ಹೈಡ್ರಾಲಿಕ್ ಪೈಪ್ ಹಾಕಂತೀರ, ಅದೇ ಥರ ಇದೊಂದು ಹೈಡ್ರಾಲಿಕ್ ಪಂಪ್ ಇರ್ತದೆ.
ಓಕೆ ಓಕೆ. ಹ್ಞೂ ಹ್ಞೂ
ಈ ಪಂಪ್ ಡೈರೆಕ್ಟ್ ನೀವು ಕನೆಕ್ಟ್ ಮಾಡ್ಕೊಂಡ್ರೆ ನೀವು ಇದರಲ್ಲಿ ಎರಡು ಲಿವರ್ ಬರುತ್ತೆ, ಒಂದು ಹೈಟ್ ಮಾಡೋದು, ಒಂದು ಡೌನ್ ಮಾಡೋದು, ಮತ್ತು ಇನ್ನೊಂದು ಲಿವರು ಇದನ್ನು ಮೇಲೆ ಕೆಳಗೆ ಆಪ್ರೇಟ್ ಮಾಡ್ಕೊಂತದ್ದು, ಮಣ್ಣು ತುಂಬೋದೊಂದು ಸುರಿಯೋದು ಮೇಲೆ ಈ ಲಿವರು, ಈ ಹೈಡ್ರಾಲಿಕ್ಕು ಮೇಲ್ಗಡೆ ಕೆಳಗಡೆ ಆಪ್ರೇಟ್ ಆಗೋದು, ಮಣ್ಣು ತುಂಬ್ಕೊಳ್ಳೋದು ಮತ್ತು ಸುರಿಯೋದು ಮಾಡುತ್ತೆ ಈ ಲಿವರು.
ಓಕೆ. ಹಾಂ ಓಕೆ ಓಕೆ ಓಕೆ. ಇಲ್ಲಿ ಈ ಲಿವರು ಇದು ಈ ಕ್ರೇನ್ನ ಮೇಲಕ್ಕೆತ್ತತ್ತೆ. ಈ ಲಿವರು ಈ ಲಿವರು ಆ ಕಡೆದು ಆ ಕಡೆ ಇರೋದು ಇದನ್ನ. ಹಾಂ ಹಾಂ ಓಕೆ ಓಕೆ, ಈ ಲಿವರು.
ಈ ಲಿವರು ಮತ್ತು ಈ ಲಿವರು ನೀವು ಈ ಹೈಡ್ರಾಲಿಕ್ಕು ನಿಮಗೆ ಹೈಟು ಜಾಸ್ತಿ ಕಡಿಮೆ ಮಾಡ್ಕೊಬೋದು.
ಸರಿ ಸರಿ ಸರಿ. ಓಕೆ. ಹಾಂ ಓಕೆ ಓಕೆ.
ಮತ್ತು ಇದರಲ್ಲಿ ಯಾವುದೇ ಕಾಂಪ್ಲಿಕೇಟೆಡ್ ಏನು ಇರೋದಿಲ್ಲ. ನೀವು ಹೆಂಗೆ ಸರ್ವಿಸೇ ಇಲ್ಲ ಇದರಲ್ಲೇನು ಸರ್ವಿಸ್ ಮಾಡೋ ಅಂತ.
ಹಾಂ, ಅಂದರೆ ಸರ್ವಿಸ್ ಏನು ಬರಲ್ಲ ಜಾಸ್ತಿ ಅಂತ ಹೇಳ್ತೀರಾ? ಹಾಂ, ಗ್ರೀಸ್ ಹಾಕೋಬೇಕೇನೋ ಇದಕ್ಕೆ.
ಆ ಗ್ರೀಸ್ ಹಾಕೊಬೇಕು, ಒಂದು 3-4 ಕಡೆ ಪಾಯಿಂಟ್ ಬರುತ್ತೆ, ಗ್ರೀಸ್ ಹಾಕೊಳ್ಳೋ.
ಹಾಂ ಓಕೆ.
ಇದು ಪೂರ್ತಿ ನಿಮ್ಮ ಟ್ರ್ಯಾಕ್ಟ್ರಿ ಹೈಡ್ರಾಲಿಕ್ ಆಯಿಲಲ್ಲಿ ರನ್ ಆಗುತ್ತೆ.
ಹ್ಞೂ ಹ್ಞೂ
ನೋಡ್ರಿ, ಈ ಸೇಮ್ ನೀವು ಟ್ರೈಲರ್ಗೆ ಯಾವ ರೀತಿ ಹೈಡ್ರಾಲಿಕ್ ಆಯಿಲ್ ಹೋಗುತ್ತೋ ಅದೇ ಥರ ಇದು ನೋಡ್ರಿ, ಇದಕ್ಕೆ ಆಯಿಲ್ ಬರುತ್ತೆ.
ಓಕೆ. ಸರಿ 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 ಸರಿ.
ಇದು ಈ ಪಂಪಲ್ಲಿ ನೀವು ಯಾವ ಥರ ಬೇಕಾ ಥರ ಆಪ್ರೇಟ್ ಮಾಡ್ಕೊಬೋದು.
ಮಾಡ್ಕೋಬೋದು.
ನಿಮ್ಗೆ ಏನಾದರೂ ಟ್ರ್ಯಾಕ್ಟ್ರಿ ಏನಾದ್ರು ನೀವು 35 HP ಎತ್ತದಾಗ ಆ ಟ್ರ್ಯಾಕ್ಟರ್ ಇಂಜಿನ್ ಎದ್ದೇಳುತ್ತೆ ಅಂದರೆ ನೀವು ಬಂಪರ್ಗೆ ಒಂದು ಎರಡು ಮಣ್ಣು ಮೂಟೆನ ಏನಾರು ಹಾಕೊಂಡ್ರೆ ಮುಗ್ದು ಕಲ್ಲು ಅಥವಾ ವೆಯ್ಟ್ ಏನಾರ ಸೈಜ್ ಕಲ್ ಥರದ್ದು ಅಥವಾ ಎರಡು ಮಳ್ಳು ಮೂಟೆ ಹಾಕೊಂಡ್ರೆ ಸಾಕಾಗುತ್ತೆ ನಿಮಗೆ.
ಹ್ಞೂ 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 ಹಾಂ ಹಾಂ ಕಲ್ಲು ಅಥವಾ ಮಣ್ಣು ಮೂಟೆ ಒಂದು ದೊಡ್ಡದು ಸೈಜ್ಗಳು ಥರದ್ದು ಬರುತ್ತೆ, ಅಥವಾ ಕಾಂಪೌಂಡ್ಗೆ ಹಾಕೋ ಕಲ್ಲುಗಳಾದರೂ ತಂತಿ ಬೇಲಿಗೆ ಹಾಕೋ ಕಲ್ಲು ಹಾಕ್ಕೊಂಡ್ರು ಇದಕ್ಕೆ ಏನು ಪ್ರಾಬ್ಲಮ್ ಆಗಲ್ಲ.
ಹೌದು, ತಂತಿ ಮೇಲೆ ಹಾಕೊಂಡ್ರೆ ನಡೆಯುತ್ತೆ, ಏನು ತೊಂದರೆ ಆಗಲ್ಲ, ಜನ ನಿಂತ್ಕೊಬೋದು.
ಓಕೆ, ಜನನೂ ನಿಂತ್ಕೋಬೋದು, ಆದರೆ ಅದಕ್ಕಿಂತ ವೆಯ್ಟ್ ಇಟ್ಕೊಂಡ್ರೆ ಆಯಿತು.
ಹೌದು, ಈಗ ನೀವು ಒಂದು ಲೋಡು ಎಮ್ಸೆಂಡ್ ಆಗಲಿ, ಗೊಬ್ಬರ ಆಗಲಿ, ಮಣ್ಣಾಗಲಿ ತುಂಬೋದಕ್ಕೆ ಮಿನಿಮಮ್ ಒಂದು 3 ಜನ ಒಂದು ಅರ್ಧ ಗಂಟೆ ಮೇಲೆ ತಗೊಳ್ತಾರೆ, ಮಿನಿಮಮ್ ಒಂದು ಗಂಟೆನಾರು ತಗೊಳ್ತಾರೆ.
ಓ ಓಕೆ ಓಕೆ. ಹಾಂ
ಇದರಲ್ಲಿ ಒಂದು 20 ನಿಮಿಷ ಕಾಲು ಗಂಟೆಗೆ ಬರೀ ಒಬ್ಬರು ಡ್ರೈವರ್ ಅವರು ಟ್ರ್ಯಾಕ್ಟರ್ಗೆ ಲೋಡ್ ಮಾಡ್ಕೊಬೋದು.
ಹಾಂ ಹೌದು. ಹ್ಞೂ
ಅಪ್ ಟು ಇದು ಕಡಿಮೆ ಅಂದ್ರೂ ನಿಮಗೆ ಒಂದು 10 ಅಡಿ ಹೈಟ್ ಎದ್ದೇಳುತ್ತೆ.
ಓಕೆ ಓಕೆ
ಅದು ನೀವು 10 ಅಡಿ ಹೈಟ್ ಟ್ರೈಲರ್ಗೆ ಲೋಡ್ ಮಾಡ್ಕೊಬೋದು ಡೈರೆಕ್ಟ್ ಒಂದೇ ಸಲ.
ಓಕೆ ಓಕೆ. ಟ್ರೈಲರ್ಗೂ ಕೂಡ ಹಾಕ್ಬೋದು, ಟ್ರೈಲರ್ಗೂ ಎಲ್ಲ ಲೋಡ್ ಮಾಡ್ಬೋದು. ಹಾಂ
ಮತ್ತು ಈ ಕಮರ್ಷಿಯಲ್ ಪರ್ಪಸ್ಸು ಚಿಪ್ಪು ಕಾಯಿಮಟ್ಟೆ ಇರ್ಬೋದು, ಆ ಚಿಪ್ಪು ಕಾಯಿಮಟ್ಟೆ ಫ್ಯಾಕ್ಟ್ರಿ ಇರೋರು ಕೂಡ ಈ ಮಿಷಿನ್ ನೀವು ಬೇಕಾದ್ರೆ ಅದನ್ನು ಆರ್ಡ್ರ್ ಮಾಡ್ಕೊಂಡು ಆ ಬಕೆಟಿಂದ ದೊಡ್ಡದು ಮಾಡ್ಕೊಂಡು ಬೇಕಾದ್ರೂ ನೀವು ಅದನ್ನ ಚಿಪ್ಪು ಕಾಯಿ ಮೊಟ್ಟೆ ಬೇಕಾದ್ರೂ ತುಂಬ್ಕೊಬೋದು.
ಹ್ಞೂ ಹಾಂ ತುಂಬ್ಕೋಬೋದು. ಆ ಥರದ್ದು ಎಲ್ಲ ಒಂದು ರೀತಿಯಲ್ಲಿ ಬಹು ಉಪಯೋಗಿ ಆದಂಥ ನಾವು ಇವತ್ತು ನೋಡ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು, ಇದು ತುಂಬ ಸಖತ್ತು ರೈತರಿಗೆ ಬಹು ಉಪಯೋಗಿ. ಇವತ್ತು ಆಧುನಿಕ ಕಾಲದಲ್ಲಿ ಇವತ್ತು ಲೇಬರ್ಸ್ ಪ್ರಾಬ್ಲಮನ್ನು ಜನರು ಎದುರಿಸ್ತಾ ಇದ್ದಾರೆ, ಮತ್ತು ಮಣ್ಣು ತುಂಬ ಹಾಕೋದು ಕೂಡ ಗಂಟೆಗಟ್ಟಲೆ ಆಗುತ್ತೆ. ಆದರೆ ಈ ಥರದ್ದೊಂದು ಏನು ಲೋಡರ್ ಇದ್ದರೆ ನಿಮಗೆ ಬೇಗ ಅತಿ ಹೆಚ್ಚಾಗಿ ಬೇಗ ಬೇಗ ನೀವು ಲೋಡ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ನೀವು ಇದನ್ನು ಎಲ್ಲ ಕಡೆ ಕಳಿಸ್ತೀರಾ? ಇದು ಎಲ್ಲೆಲ್ಲಿ ಕಳಿಸ್ತೀರಾ ನೀವು?
ಹೌದೌದು, ಇದು ನಾವು ಆಲ್ ಓವರ್ ಇಂಡಿಯಾ, ನೀವು ಎಲ್ಲಾದರೂ ಹೇಳಿ, ನಾವು ನಿಮ್ಗೇನಾದರೂ ಅನುಕೂಲವಾಗಿತ್ತು ಅಂದರೆ ನಮ್ಮ ಗಾಡಿಗಳಲ್ಲಿ ಹಾಕಿ ಕಳಿಸ್ತೀವಿ.
ಆಲ್ ಓವರ್ ಇಂಡಿಯಾ? ಹಾಂ ಹ್ಞೂ
ಅಕಸ್ಮಾತ್ ಇಲ್ಲ ನಾವು ಬರೋದಕ್ಕಾಗಲ್ಲ ಅಂದರೆ VRL ಯಾವ ಟ್ರಾನ್ಸ್ಪೋರ್ಟ್ ಬೇಕಾದ್ರೂ ಕೂಡ ನಾವು ಎಲ್ಲಿ ಬೇಕಾದ್ರೆ ಬುಕ್ ಮಾಡಿ ಕಳಿಸ್ಕೊಡ್ತೀವಿ.
ಹಾಕ್ತೀರಾ? ಓಕೆ, ನೀವು ಈಗ ಅಡ್ವಾನ್ಸನ್ನು ಕಟ್ಟಿದ್ರೆ ಈಗ ಏನು ಸ್ಕ್ರೀನ್ ಮೇಲೆ ಫೋನ್ ನಂಬರ್ ಬರ್ತಾ ಇದೆ, ಈ ಸ್ಕ್ರೀನ್ ನಂಬರ್ ಫೋನ್ ಮಾಡಿ ಅಡ್ವಾನ್ಸನ್ನು ಕಟ್ಟಿದ್ರೆ ನಿಮ್ಗೆ ಎಲ್ಲಿಗೆ ಬೇಕೋ ಅಲ್ಲಿಗೆ ಕಳಿಸುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತಾರೆ.
ಮಾಡ್ತೀವಿ.
All over India, Karnataka, Tamil Nadu, Andhra Pradesh, ಬೇರೆ ದೇಶಗಳಿಗೂ ಕೂಡ ಕಳಿಸೋದಕ್ಕೆ ರೆಡಿಯಾಗಿದ್ದಾರೆ. ಈ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ನೀವು ಹಲವಾರು ಬಾರಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ದೀರಾ. ಹಾಗಾಗಿ ನೀವು ಏನು ಕೆಳಗಡೆ ಸ್ಕ್ರೀನ್ ಮೇಲೆ ಏನು ನಂಬರ್ ಬರ್ತಾ ಇದೆ ಫೋನ್ ಮಾಡಿ ವಿಚಾರಿಸಿ ಮಾತಾಡಿ ಇದನ್ನು ನೀವು ತಿಳ್ಕೊಬೋದು. ಎಲ್ಲ ವಿಚಾರಗಳು, ವಿಷಯಗಳು ಮತ್ತು ಫೋಟೋಗಳು ಕೂಡ ತೆಗೆದುಕೋಬೋದು. ನಿಮ್ಗೇನಾದರೂ ಬೇಕಿದ್ರೆ ಕಾಲ್ ಮಾಡಿ. ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಾಮೆಂಟ್ ಮಾಡಿ. ನಾವು ಯಾವುದೇ ಫೇಕ್ ವೀಡಿಯೋಗಳನ್ನ ಮಾಡಲ್ಲ, ಜೊತೆಗೆ ಫೇಕ್ ಆದ agriculture implements ಬಗ್ಗೆ ನಾವು ಯಾವುದೇ ವೀಡಿಯೋಗಳನ್ನ ಮಾಡಲ್ಲ. ನಾವು ಯಾವಾಗಲೂ ಕೂಡ ಒರಿಜಿನಲ್ ಕ್ವಾಲಿಟಿಯ A1 ಕ್ವಾಲಿಟಿಯ ವೀಡಿಯೋಗಳನ್ನ ಮಾತ್ರ ನಾವು ಮಾಡ್ತೀವಿ ಅಗ್ರಿಕಲ್ಚರ್ ಇಂಪ್ಲಿಮೆಂಟ್ಸ್ನ. ನಮ್ಮ ಚಾನಲ್ ನೋಡಿ ಸುಮಾರು ಜನ ಇವತ್ತಿನ್ನು ಕೊಪ್ಪದಿಂದ ಬಂದಿದ್ದರು, ಮಂಡ್ಯದಿಂದ, ಶಿವಮೊಗ್ಗದಿಂದ, ಭದ್ರಾವತಿಯಿಂದ ಹಲವಾರು ಜನ ನಮ್ಮ ಫ್ಯಾಕ್ಟ್ರಿಗೆ ಬಂದು ವಿಸಿಟ್ ಮಾಡಿ ಇಲ್ಲಿನ ವಸ್ತುಗಳನ್ನ ಎಲ್ಲನೂ ಕೊಂಡ್ಕೊಳ್ಳೋದಕ್ಕೆ ತೊಗೊಂಡು ಹೋಗ್ತಾ ಇದ್ದಾರೆ. ಮತ್ತು ಏನು ಆನ್ಲೈನಲ್ಲಿ ಕೂಡ ಬುಕ್ ಮಾಡಿ ಚಾಪ್ ಕಟ್ರ್ಗಳಾಗಿರ್ಬೋದು, ರೋಟೋವೇಟ್ರ್ ಆಗಿರ್ಬೋದು, ಕಲ್ಟಿವೇಟ್ರ್ ಆಗಿರ್ಬೋದು, ನೋಡಿ ಎಲ್ಲ ಥರದ್ದು ಶೆಡರ್ಸ್ ಕಮ್ ಪಲ್ವರೈಸರ್ ಆಗಿರ್ಬೋದು, ಎಲ್ಲ ಥರದ್ದು ನಿಮಗೆ ಇಲ್ಲಿ ಕಾಣ್ತಾ ಇದೆ ನೋಡಿ, ಎಲ್ಲ ಕಾಣುತ್ತೆ. ಈ ಥರದ ಎಲ್ಲ ವಸ್ತುಗಳು ನಿಮಗೆ ಸಿಗುತ್ತೆ. ನೀವು ಆನ್ಲೈನಲ್ಲಿ ಕೂಡ ಬುಕ್ ಮಾಡ್ಬೋದು. ನಿಮಗೆ ಉಪಯೋಗಕರವಾದಂಥ ಈಗ ಡೊಯಲ್ ರೋಟೋವೇಟರ್ ಬಿಟ್ಟಿದ್ದೀವಿ, ಟ್ರೆಂಚ್ ಡಿಗ್ಗರ್ ಬಿಟ್ಟಿದ್ದೀವಿ, ಲೋಡರ್ಗಳು ಬಿಟ್ಟಿದ್ದೀವಿ, ಚಾಪ್ ಕಟ್ರ್ಗಳು ಬಿಟ್ಟಿದ್ದೀವಿ, ಬಾಂಡ್ಲಿ ಕೇಳ್ತಾರೆ, ಬಾಂಡ್ಲಿ ಡಿಸ್ಕ್ ಫ್ಲೋ, ಡಿಸ್ಕ್ ಆ್ಯರೋ ಮತ್ತು MB flow ಎಲ್ಲ ಥರದ್ದು ನಿಮಗೆ ಸ್ಲ್ಯಾಶರ್ಗಳು, ಅಗ್ರಿಕಲ್ಚರ್ ಸ್ಲ್ಯಾಶರ್ಗಳು ಕೂಡ ದೊರಕುತ್ತೆ ನಮ್ಮ ಹತ್ರ. ನೀವೇನೇ ಬೇಕಿದ್ದರೂ ನಮಗೆ ಕಾಮೆಂಟ್ ಮಾಡಿ. ಮತ್ತು ಏನಾದರೂ ವೀಡಿಯೋಗಳು ಬೇಕಿದ್ದರೆ ದಯವಿಟ್ಟು ಕಾಲ್ ಮಾಡಿ, ನಮಗೆ ಬುಕ್ ಮಾಡಿ, ನಾವು ನಿಮಗೆ ಕಳಿಸುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಮತ್ತೊಂದು ವಿಡಿಯೋದಲ್ಲಿ ಎಲ್ಲರೂ ಸಿಗೋಣ. ಕೊನೆಯದಾಗಿ ಯಶವಂತ್ ಅವರೇ, ಏನು ಹೇಳ್ತೀರಾ ರೈತರಿಗೆ?
ರೈತರಿಗೆ ನಾವು ಹೇಳೋದೇನಂದ್ರೆ, ನೀವು ಭಾಳ ನೀವು ಹಿಂದಿನ ಕಾಲ ಥರ ನೀವು ವ್ಯವಸಾಯ ಮಾಡೋ ಬದಲು ನೂತನ ತಂತ್ರಜ್ಞಾನಗಳನ್ನ ಅಳವಡಿಸ್ಕೊಂಡ್ರೆ ನಿಮಗೆ ಉತ್ತಮ ಇಳುವರಿನೂ ಕೂಡ ಬರುತ್ತೆ.
ಹ್ಞೂ ಹ್ಞೂ
ಮತ್ತು ಈ ಉತ್ತಮವಾಗಿರ್ತಕ್ಕಂಥ ನೀವು ಒಂದು ದುಡ್ಡಾಗಿರ್ಬೋದು, ಯಾವುದೇ ಆಗಿರ್ಬೋದು, ಒಂದು ಆದಾಯವನ್ನು ಚೆನ್ನಾಗಿ ತಗೊಬೋದು. ನೀವು ಹಳೆ ಕಾಲದನ್ನು ಬಿಟ್ಟು ಈ ಥರ ಬೇರೆ ಬೇರೆ ಥರ ತಂತ್ರಜ್ಞಾನಗಳನ್ನು ನೀವು ಕೃಷಿಯಲ್ಲಿ ಅಳವಡಿಸ್ಕೊಂಡು ನೀವು ವ್ಯವಸಾಯ ಮಾಡಬೇಕು ಅಂತ ನಾವು ರೈತರುಗಳು ಕೇಳ್ಕೊಂತೀವಿ.
ಹ್ಞೂ
ಮತ್ತು ರೈತರುಗಳಿಗೆ ಯಾವುದೇ ಥರ ನಿಮಗೆ ಸಲಹೆಗಳು ಬೇಕು, ಯಾವ ಥರ ಇನ್ಫಾರ್ಮೇಷನ್ ಬೇಕು ಅಂದರೆ ಯಾವಾಗ ಬೇಕಾದರೂ ಫೋನ್ ಮಾಡಿ, ಮತ್ತು ಯಾವಾಗ ಬೇಕಾದರೂ ನಮ್ಮ ಕಂಪ್ನಿಗೆ ಬನ್ನಿ, ನಾವು ಬೇಕಾದರೆ ನಿಮಗೆ ನಾವು ಇನ್ಫಾರ್ಮೇಷನ್ ಕೊಡ್ತೀವಿ. ಮತ್ತು ಯಾವುದೇ ರೀತಿಯಾಗಿರ್ತಕ್ಕಂಥ ಮಿಷಿನರೀಸ್ಗಳಾಗಿರ್ಬೋದು, ಯಾವುದೇ ಆಗಿರ್ಬೋದು, ಸಲಕರಣೆಗಳಾಗಿರ್ಬೋದು, ನಾವು ಪ್ರತಿಯೊಂದು ಜಿಲ್ಲೆಗೂ ಪ್ರತಿಯೊಂದು ರಾಜ್ಯಕ್ಕೂ ನಾವು ಸಪ್ಲೈ ಮಾಡ್ತೀವಿ.
ರೈತ ಮಿತ್ರರೇ, ಈ ವಿಡಿಯೋವನ್ನು ನೋಡ್ತಾ ಇರೋರು ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಇದನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕೆಳಗಡೆ ಇರೋ ಫೋನ್ ನಂಬರ್ಗೆ ಕಾಲ್ ಮಾಡಿ ಅಂತ ಹೇಳ್ತೀನಿ. ಈಗ ಆಪ್ರೇಟಿಂಗ್ ಹೆಂಗಾಗುತ್ತೆ ಅಂತ ತೋರಿಸ್ತೀವಿ. ಇದು ಈ ಹೈಡ್ರಾಲಿಕ್.
ಹಲೋ ಮೇಡಮ್ ಅವರೇ, ಫೋನ್ ಮಾಡಿದ್ದೀರಾ? ಹೌದಾ? ನಾವು ಆಪ್ರೇಟ್ ಮಾಡ್ಬೋದು. ಈ ಲಿವರ್ ನಿಮಗೆ ನೋಡ್ರಿ, ಇದು ಹೈಡ್ರಾಲಿಕ್ ಮೇಲೆ ಕೆಳಗೆ ಆಡ್ತದೆ. ಈಗ ಇದು ನಿಮಗೆ ಅದು ಪಕ್ಕದ ಲಿವರು ನಿಮಗೆ ಇದನ್ನ ಮಣ್ಣು ತುಂಬ್ಕೊಳಂಗೆ ಮತ್ತೆ ಅದನ್ನ ಅನ್ಲೋಡ್ ಮಾಡೋದಂಗೆ ನಿಮ್ಗೆ ಆಪ್ರೇಟ್ ಆಗುತ್ತೆ. ನೋಡ್ರಿ, ನೀವು ಎಷ್ಟು ಅಡಿ ಬೇಕಾದ್ರೂ ಪೂರ್ತಿ ಹೈಟ್ ಐತೆ. ನೀವು ಹತ್ತತ್ರ ನೀವು ಟ್ರೈಲರ್ಗೆ 10 ಅಡಿವರೆಗೂ ನೀವು ಎತ್ಬೋದು. ನೋಡ್ರಿ, ಇದು ಕೂಡ ನಿಮ್ ಸೇಮ್ JCB ಯಾವ ರೀತಿ ಆಪ್ರೇಟ್ ಆಗುತ್ತೋ ಅದೇ ರೀತಿ ಆಪ್ರೇಟ್ ಆಗುತ್ತೆ. ಇವೆರಡು ಜಾಗ ಹೈಡ್ರಾಲಿಕ್ ಇರುತ್ತೆ ಮತ್ತೆ ಅಲ್ಲೊಂದು ಹೈಡ್ರಾಲಿಕ್ ಇರುತ್ತೆ. ನೋಡಿ, ಇದನ್ನ ನೀವು ಡೈರೆಕ್ಟ್ ಒಂದೇ ಸಲ ನೀವು ಟ್ರ್ಯಾಕ್ಟರ್ಗೆ ಅನ್ಲೋಡ್ ಮಾಡ್ಕೊಬೋದು. ನೋಡ್ರಿ, ಮಿನಿಮಮ್ ನಿಮ್ಗೆ 10 ಅಡಿಗಿಂತ ಜಾಸ್ತಿನೇ ನಿಮಗೆ ಹೈಟ್ ಆಗುತ್ತೆ. ಇದನ್ನ ಬೇಕಾದ್ರೆ ನೀವು ಗೊಬ್ಬರ ಆಗಿರ್ಬೋದು, ಎಮ್ಸೆಂಡು ಜಲ್ಲಿ ಏನ್ ಬೇಕಾದ್ರೂ ನೀವು ಹಂಗೆ ಅನ್ಲೋಡ್ ಮಾಡ್ಕೊಬೋದು. ಹಂಗೆ ರಿವರ್ಸ್ ಮಾಡಿ ಸರ್ ಹಿಂಗೆ ನೋಡ್ರಿ, ಅದೇ ಥರ ನೀವು ಡೌನ್ ಕೂಡ ಮಾಡ್ಕೊಬೋದು.